ಈ ರೀತಿ ಡಿಸ್ಮ್ಯಾಂಟಲ್ಡ್ ಅಪೋಸಿಷನ್ ಹೆಂಗೆ ಚುನಾವಣೆಗಳನ್ನು ಎದುರಿಸುತ್ತೆ ಅಂತ
ನೋಡಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದೆಲ್ಲ ಸರ್ವೇ ಸಾಮಾನ್ಯ.
ಓಕೆ.
ಎರಡು ಸ್ಥಾನ ಇದ್ದಂಥ ಬಿ ಜೆ ಪಿ ಇವತ್ತು ಮುನ್ನೂರು ಸ್ಥಾನಗಳನ್ನು ಗೆದ್ದಿದೆ.
ಮುನ್ನೂರ ಮೂರು. ಹ್ಞೂ
ಸೊ ಜನ ಪ್ರತಿಯೊಂದನ್ನು ಕೂಡ ಅವಲೋಕಿಸ್ತಾರೆ.
ಹ್ಞೂ
ಕಳೆದ ಹತ್ತು ವರ್ಷಗಳಿಂದ ಆಗಿರ್ತಕ್ಕಂಥ ಏನು ಭರವಸೆಗಳಿಗೆ ಕೊಟ್ಟಿದ್ರು, ಆ ಭರವಸೆಗಳು ಯಾವುದೂ ಕೂಡ ಈಡೇರಿಲ್ಲ.
ಹ್ಞೂ
ನಮ್ಮ ಗ್ಯಾರಂಟಿಯನ್ನು ಕಳ್ತನ ಮಾಡಿಬಿಟ್ಟಿದ್ದಾರೆ.
ಓಕೆ.
ಗ್ಯಾರಂಟಿಯನ್ನು ವಿರೋಧ ಮಾಡಿದಂಥ ಪ್ರಧಾನಮಂತ್ರಿಗಳು ಇವತ್ತು ಪ್ರಧಾನಮಂತ್ರಿಗಳ ಗ್ಯಾರಂಟಿ ಅಂತ ಇಟ್ಕೊಬಿಟ್ಟಿದ್ದಾರೆ,
ಹ್ಞೂ ಮೋದಿ ಕಿ ಗ್ಯಾರಂಟಿ.
ಮೋದಿ ಕಿ ಗ್ಯಾರಂಟಿ. ಸೊ ಆ ಗ್ಯಾರಂಟಿ ಎಷ್ಟು ಎಫೆಕ್ಟ್ ಆಗಿದೆ ಅಂತ ಅಂತ ಅಂದರೆ ಅವ್ರಿಗೆ ಗೊತ್ತು, ಯಾರಿಗೆ ಇಟ್ಕೊಂಡಿರೋರಿಗೆ, ಅವ್ರ ಹೆಸರು ಪಕ್ಕ ಗ್ಯಾರಂಟಿ ಇಟ್ಕೊಂಡಿದಾರಲ್ಲ ಅವ್ರಿಗೆ ಗೊತ್ತು ಆ ಗ್ಯಾರಂಟಿ ಎಷ್ಟು ಎಫೆಕ್ಟ್ ಆಗಿದೆ ಅಂಥೇಳಿ.
ಎಸ್, ಮೋದಿಗೆ.
ಸೊ ಹಾಗಾಗಿ ಎಫೆಕ್ಟ್ ಆಗಿದೆ ಇಲ್ಲ ಅಂತ ಮೇಲ್ನೋಟಕ್ಕೆ ನಿಮ್ಗೆ ಕಾಣಿಸ್ತಾ ಇರ್ಬೋದು. ಆ ಗ್ಯಾರಂಟಿಯನ್ನು ಇಟ್ಕೊಂಡ್ರಲ್ಲ ಅವ್ರನ್ನ ಕೇಳಿದ್ರೆ ಒಳಗಡೆ ಏನು ಆ ಅಂಡರ್ ಕರೆಂಟ್ ಕೆಲಸ ಮಾಡ್ತಾ ಇದೆ ಅಂಥೇಳಿ ಇಡೀ ರಾಜ್ಯ, ಇಡೀ ರಾಷ್ಟ್ರದಲ್ಲಿ ಈ ಐದು ಗ್ಯಾರಂಟಿಗಳು ಸಂಚಲನ ಮಾಡ್ತಾ ಇದೆ. ಭವಿಷ್ಯದಲ್ಲಿ ನೀವು ಒಂದು ಬದಲಾವಣೆಯನ್ನು ಕಾಣ್ತೀರಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್.